ನಮಸ್ಕಾರ. ಇವತ್ತು ತುಂಬ ವಿಶೇಷವಾದ ದಿನ, ಆಂಜನೇಯನ ದಿನ ಅಥವಾ ಹನುಮ ಜಯಂತಿ ಅಂತ ಹೇಳ್ಬೋದು. ಅದಕ್ಕೆ ಜೈ ಆಂಜನೇಯ ಮೊದಲು, ಹಾಗೆಯೇ ಜೈ ಶ್ರೀರಾಮ್ ಎರಡೇ ಮಾತು. ರಾಮನನ್ನು ನೆನಪಿಸ್ಕೊಂಡ್ರೆ ಆಂಜನೇಯನಿಗೆ ತುಂಬ ಇಷ್ಟ ಅಂತೆ, ಅದಕ್ಕೆ ಜೈ ಶ್ರೀರಾಮ್ ಅಂತ ಮತ್ತೆ ಹೇಳ್ತಾ ಈಗ ಸಿನಿಮಾ ವಿಚಾರಕ್ಕೆ ಬರೋಣ. ಸಿನಿಮಾಗಳಲ್ಲಿ ಆಂಜನೇಯನ ಆರಾಧನೆ ಯಾವಾಗಲೂ ಇರುತ್ತೆ, ಅದನ್ನು ವಿಶೇಷವಾಗಿ ಮಾಡ್ತಾನೇ ಇದ್ದಾರೆ, ಅದು ಚಾಲ್ತಿಯಲ್ಲಿಯೇ ಇದೆ. ಸೊ ಅದು kannada ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಅದನ್ನು ನಾವು ನೋಡ್ಬೋದು. ನಾವು ಕನ್ನಡದ ವಿಚಾರಕ್ಕೆ ಮೊದಲು ಬಂದರೆ ಇಲ್ಲಿ ಪ್ರೆಸೆಂಟ್ ಅನ್ನೋಕ್ಕಿಂತ ಒಂದೊಂದಾಗಿ ಹೇಳ್ತಾ ಹೋದರೆ, ದಾಸ ದರ್ಶನ್ ಅಥವಾ ದರ್ಶನ್ ಅವರು ರಾಬರ್ಟ್ ಸಿನಿಮಾದಲ್ಲಿ ಆಂಜನೇಯನ ಒಂದು ರೂಪ ತಾಳಿದರು ಅಥವಾ ಆಂಜನೇಯನ ರೂಪದಲ್ಲಿ ಕಾಣಿಸ್ಕೊಂಡಿದ್ರು ಸಿನಿಮಾದ ಒಂದು ಹಾಡಿನಲ್ಲಿ. ಅದು ಬಿಟ್ಟರೆ ಕನ್ನಡದಲ್ಲಿ ಮತ್ತೆ ಈಗ ತುಂಬ ಪ್ರಚಲಿತವಾಗಿರುವಂಥ ಸಿನಿಮಾ ಹೆಸರು ಜೈ hanuman ಅಂಥೇಳಿ. ಇದು ತೆಲುಗು ಸಿನಿಮಾ, ಬಹುಭಾಷೆಯಲ್ಲಿ ಬರ್ತಿರುವಂಥ ಸಿನಿಮಾ. ಇಲ್ಲಿ kannada ನಟ ಆದಂತಹ ಅಥವಾ ನಿರ್ದೇಶಕರಾದಂತಹ ರಿಷಬ್ ಶೆಟ್ಟರು ಆಂಜನೇಯನ ರೂಪ ತಾಳಿರುವಂಥದ್ದು. ಆದರೆ ಇಲ್ಲಿ ಮುಖದಲ್ಲಿ ಆಂಜನೇಯನ ಆ ಬದಲಾವಣೆ, ಆ ಮುಖ ಕಾಣಲ್ಲ. ಆದರೆ ರಿಷಬ್ ಶೆಟ್ಟರು ಒಬ್ಬ ಆಂಜನೇಯನ ಒಂದು ಪಾತ್ರ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ ನಾವು ಪೋಸ್ಟರ್ ಮೂಲಕ. ಇದಾದ ಮೇಲೆ ಮತ್ತೊಂದು ಸಿನಿಮಾ ಅಂತ ಬಂದರೆ ಅಲ್ಲಿ ಪ್ರಚಂಡ ಪುಟಾಣಿಗಳು ಅಂತೇಳಿ ಒಂದು ಸಿನಿಮಾ ಬರುತ್ತೆ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಈ ಸಿನಿಮಾ ಬಂದಿತ್ತು. ಗೀತಾಪ್ರಿಯ ಅವರು ಈ ಚಿತ್ರವನ್ನು ಡೈರೆಕ್ಷನ್ ಮಾಡಿದರು. ಇದರಲ್ಲಿ ದ್ವಾರಕೀಶ್ ಅವರು ಆಂಜನೇಯನ ರೂಪ ತಾಳಿದ್ರು ಅಥವಾ ಆಂಜನೇಯನ ಗೆಟಪ್ ಹಾಕ್ಕೊಂಡಿದ್ರು. ತುಂಬ ಫನ್ನಿಯಾಗಿ ಸೀನ್ಗಳಿತ್ತು ಅಂತ ಹೇಳಿ ನಾವು ಹೇಳಬಹುದು. ಅದಕ್ಕೂ ಮುಂಚೆ ಹೋದರೆ ಅಥವಾ ಹತ್ತೊಂಬತ್ತು ನೂರ ಅರವತ್ತ ವಿಚಾರಕ್ಕೆ ಹೋದರೆ ಅಥವಾ ಅರವತ್ತ್ಮೂರರ ಟೈಮಿಗೆ ಹೋದರೆ ಅಲ್ಲಿ ಶ್ರೀ ರಾಮಾಂಜನೇಯ ಯುದ್ಧ ಅಂತ ಸಿನಿಮಾ. ಇಲ್ಲಿ ರಾಜ್ಕುಮಾರ್ ಅವರು ರಾಮನ ಪಾತ್ರ ಮಾಡಿದರೆ, ಉದಯ್ ಕುಮಾರ್, ಕಲಾಕೇಸರಿ ಉದಯ್ ಕುಮಾರ್ ಅವರು ಆಂಜನೇಯನ ಪಾತ್ರ ಮಾಡಿದರು. ತುಂಬ ಒಳ್ಳೆಯ ಸಿನಿಮಾ. ಈಗಲೂ ರಾಮನ ವಿಚಾರ ಬಂದರೆ ಅಥವಾ ಆಂಜನೇಯನ ವಿಚಾರ ಬಂದರೆ ಈ ಸಿನಿಮಾದ ರೆಫರೆನ್ಸ್ನ ತೆಗೆದುಕೊಳ್ತಾರೆ ಸೀನಿಯರ್ ಜರ್ನಲಿಸ್ಟ್ಗಳು ಅಂತ ಹೇಳ್ಬೋದು. ಸೊ ಇದು ಸಿನಿಮಾಗಳಲ್ಲಿ ಆಂಜನೇಯನ ಒಂದು ರೂಪವನ್ನು ಅಥವಾ ಆಂಜನೇಯನ ಭಕ್ತಿಯನ್ನು, ಆಂಜನೇಯನ ಆರಾಧನೆಯನ್ನು ನಾವು ಕಾಣ್ಬೋದು. ಇನ್ನೂ ಸುಮಾರು ಸಿನಿಮಾಗಳಿದೆ, ಅದರಲ್ಲಿ ಒಂದಷ್ಟು ಆಯ್ಕೆ ಮಾಡಿಕೊಂಡು ಇಲ್ಲಿ ಹೇಳುವಂಥ ಒಂದು ಪ್ರಯತ್ನ. ಇನ್ನು hanuman ಅಂಥೇಳಿ ಒಂದು ಸಿನಿಮಾ ಬಂದಿತ್ತು ಅಥವಾ hanuman ಅನ್ನುವಂಥ ಒಂದು ಸಿನಿಮಾ ಬಂದಿತ್ತು. ಅದು ತೆಲುಗು ಚಿತ್ರರಂಗದಲ್ಲಿ ಬಹುಭಾಷೆಯಲ್ಲಿ ಬಂದಂಥ ಸಿನಿಮಾ ಇದು. ಇದನ್ನು ಮಕ್ಕಳು ಕೂಡ ನೋಡಿದರು. ಅದರ ಮುಂದುವರೆದ ಭಾಗ ರಿಷಬ್ ಶೆಟ್ಟರ್ ಸಿನಿಮಾ ಅದೇ ಜೈ hanuman ಅಂತ ಹೇಳ್ಬೋದು. ಒಟ್ಟಾರೆ ಆಂಜನೇಯನ ಬಗ್ಗೆ ಇಷ್ಟು ಮಾಹಿತಿ. ಇನ್ನುಳಿದಂತೆ ಮತ್ತಷ್ಟು ಇನ್ನಷ್ಟು ಹೇಳಬೇಕು ಅಂತ ಇದೇ ಇರುತ್ತೆ ವಿಚಾರ. ಆ ಒಂದು ಸಮಯ ಬಂದಾಗ ಬೇರೆ ಬೇರೆ ವಿಚಾರಕ್ಕೆ ಬಂದಾಗ ಅವನ್ನು ನಿಮ್ಮ ಮುಂದೆ ಇಡ್ತಾನೆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.